sandalwood ನ ಮಾಸ್ ಕಲ್ಟ್ ಅಭಿಮಾನಿಗಳ ಒಡೆಯ ದಾಸ ಚಾಲೆಂಜಿಂಗ್ ಸ್ಟಾರ್ darshan ಅಭಿಮಾನಿಗಳಿಗೆ ಒಂದ್ ರೀತಿ ಮೋಡ ಕವಿದ ವಾತಾವರಣ ಇಷ್ಟು ದಿನ ತುಂಬಿಕೊಂಡಿತ್ತು. ಯಾಕಂದ್ರೆ ನಿಮ್ಗೆ ಗೊತ್ತಿದೆಯಲ್ವಾ, ತನ್ನ ನೆಚ್ಚಿನ ನಟನ ಸಿನಿಮಾ ಅಪ್ಡೇಟ್ಸ್ ಇಲ್ಲದೆ ಸಪ್ಪೆಯಾಗಿದ್ದ dboss ಫ್ಯಾನ್ಸ್ಗೆ ಹೊಸ ವರ್ಷದ ಮೊದಲ ದಿನವೇ ದೊಡ್ಡ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಟ darshan. ಅರೆ, ಇದು ನಿಜಾನಾ ಅಂತ ಅನ್ಕೊಳ್ತಿದ್ರೆ ಈ ಸ್ಟೋರಿ ನೋಡಿ. ನೀವು dboss ಅಭಿಮಾನಿಯಾಗಿದ್ರೆ ಖುಷಿ ಪಡಿ. ಮಾಸ್ಗೆ ಮಾಸ್, ಕ್ಲಾಸ್ಗೆ ಕ್ಲಾಸ್ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan. ಚಂದನವನದಲ್ಲಿ commercial, mass elements, family man ಆಗಿಯೂ ಜೊತೆಗೆ ಪೌರಾಣಿಕ ಪಾತ್ರದಲ್ಲಿಯೂ ಮಿಂಚಿ ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಗೆದ್ದಿರೋ ದಾಸ darshan ಅಭಿಮಾನಿಗಳಿಗೆ ಕಳೆದ ವರ್ಷ ಬೇಸರದ ಸುದ್ದಿ ಎದುರಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿ ಆರು ತಿಂಗಳ ಬಳಿಕ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ನಟ darshan ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಮೊದಲ ದಿನವೇ ತಮ್ಮ ಚಿತ್ರದ ಕೆಲಸ ಶುರು ಮಾಡಿದ್ದಾರೆ. ಕಳೆದ ವರ್ಷ darshan ನಟನೆಯ ಕಾಟೇರ ಸಿನಿಮಾ ಸಖತ್ ಸೌಂಡ್ ಮಾಡಿತ್ತು. ಬಾಕ್ಸ್ ಆಫೀಸ್ ಧೂಳೆಬ್ಬಿಸಿದ್ದ ಕಾಟೇರದ ಕತೆ, darshan ಅಭಿನಯ ಮತ್ತೊಂದು ರೀತಿಯಲ್ಲಿ ಮೆಚ್ಚುಗೆ ಗಳಿಸಿದ್ವು. ಹಾಗಾಗಿ ಅವರ ಮುಂದಿನ ಚಿತ್ರ devil ಮೇಲೆ ಯದ್ವಾ ತದ್ವಾ ಕ್ರೇಜ್ ಅಂಡ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಯಿತು. ಜೈಲಿನಿಂದ ಹೊರಬಂದ ಬಳಿಕ ಮೊದಲ ಬಾರಿಗೆ darshan devil ಚಿತ್ರದ dubbing ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಬಗ್ಗೆ kannada ಚಿತ್ರರಂಗದ ನಿರ್ದೇಶಕ ರವಿ ಶ್ರೀವತ್ಸ ಪೋಸ್ಟ್ ಮಾಡಿದ್ದಾರೆ. ಹೊಸ ವರ್ಷದ ಮೊದಲ ದಿನವೇ devil dubbing ಕೆಲಸ ಆರಂಭಿಸಲಿದ್ದಾರೆ ಎನ್ನಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಶೀಘ್ರವೇ devil ಸಿನಿಮಾ ರಿಲೀಸ್ ಆಗಬಹುದು ಎಂದು ಗಾಂಧಿನಗರದಲ್ಲಿ ಟಾಕ್ ಶುರುವಾಗಿದೆ. ಆದರೆ ಚಿತ್ರತಂಡದಿಂದ ಇದುವರೆಗೂ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಸದ್ಯ darshan ಚಿಕಿತ್ಸೆ ಪಡ್ಕೊಳ್ತಿದ್ದು, ಗುಣಮುಖರಾದ ಬಳಿಕ devil ಸೆಟ್ಗೆ ಎಂಟ್ರಿ ಕೊಡಲಿದ್ದಾರೆ. ಇನ್ನು devil ಚಿತ್ರದ ಚಿತ್ರೀಕರಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ಫೆಬ್ರವರಿ ಇಪ್ಪತ್ತೆರಡರ ನಂತರ darshan ಚಿತ್ರೀಕರಣದಲ್ಲಿ ಭಾಗಿಯಾಗಲಿದ್ದಾರೆ ಎನ್ನಲಾಗಿದೆ. ಈ ಚಿತ್ರಕ್ಕೆ ಮಿಲನಾ ಪ್ರಕಾಶ್ ಆಕ್ಷನ್ ಕಟ್ ಹೇಳ್ತಿದ್ದು, ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ. darshan ಗೆ ಕುಡ್ಲದ ಕುವರಿ ರಚನಾ ರೈ devil ಚಿತ್ರದ ನಾಯಕಿಯಾಗಿದ್ದಾರೆ.